ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣನದ್ದು ಎಂದು ಹೇಳಲಾಗಿದ್ದ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಆ ಯಾವುದೇ ವಿಡಿಯೋದಲ್ಲಿ ಆತನ ಮುಖ ಕಂಡಿರಲಿಲ್ಲ. ಆದರೆ ಇದೀಗ ಅದೇ ವಿಡಿಯೋಗಳ ಆಧಾರದಲ್ಲಿ ಆತನಿಗೆ ಶಿಕ್ಷೆಯಾಗಿದೆ. ಮೂರು ವರ್ಷಗಳ ಹಿಂದೆ ತನ್ನ ಫಾರ್ಮ್ ಹೌಸ್ನಲ್ಲಿ ತನ್ನ ಮನೆಗೆಲಸದವಳ ಮೇಲೆ ಮಾಡಿದ್ದ ಸಾಬೀತಾಗಿದ್ರಿಂದ ಆತನಿಗೆ ಜೀವಾವಧಿ ಶಿಕ್ಷೆಯನ್ನ ಬೆಂಗಳೂರಿನ ಜನಪ್ರತಿನಿಧಿ ನ್ಯಾಯಾಲಯ ಘೋಷಿಸಿದೆ. ಆದರೆ ಜನಸಾಮಾನ್ಯರಲ್ಲಿ ಮೂಡುವ ಪ್ರಶ್ನೆ ಏನಂದ್ರೆ, ವಿಡಿಯೋದಲ್ಲಿ ಆತನ ಮುಖ ಕಾಣಿಸದೇ ಇದ್ರೂ ಅಲ್ಲಿರೋದು ಆತನೇ ಎಂದು ಈ ಪ್ರಕರಣದ ತನಿಖೆ ನಡೆಸ್ತಾ ಇದ್ದ ವಿಶೇಷ ತನಿಖಾ ತಂಡ ಹೇಗೆ ಪತ್ತೆ ಹಚ್ತು? ಈ ಪ್ರಶ್ನೆಯನ್ನಿಟ್ಟುಕೊಂಡು ಹುಡುಕಾಟ ನಡೆಸಿದ್ರೆ ಸಿಕ್ಕ ಮಾಹಿತಿ ಅತ್ಯಂತ ರೋಚಕ, ರಣರೋಚಕ ಹಾಗೇನೆ ಕುತೂಹಲಕಾರಿಯಾಗಿತ್ತು. ನಿಜಕ್ಕೂ ಆರೋಪಿ ಪತ್ತೆ ಸಾಧ್ಯವಾಗಿದ್ದು anatomical comparison of genetical features ಎಂಬ ತಂತ್ರಜ್ಞಾನದಿಂದ. ಈ ತಂತ್ರಜ್ಞಾನ ಟರ್ಕಿ ಹಾಗೂ ಜಪಾನ್ನಲ್ಲಿದ್ದು ಇದೇ ಮೊದಲ ಬಾರಿಗೆ ಭಾರತದಲ್ಲಿ ಬಳಸಲಾಗಿದೆ. ಈ ತಂತ್ರಜ್ಞಾನದಿಂದ ಆರೋಪಿಯ ಪತ್ತೆ ಹೇಗೆ ಸಾಧ್ಯ ಆಯ್ತು ಅನ್ನೋದನ್ನ ತಿಳಿಯೋಕ್ಕೂ ಮುನ್ನ ಲೈಂಗಿಕ ಕ್ರಿಯೆಯ ಸಂದರ್ಭದಲ್ಲಿ ಪುರುಷರ ಜನನೇಂದ್ರಿಯಗಳಲ್ಲಿ ಆಗುವ ಮಾರ್ಪಾಡುಗಳ ಬಗ್ಗೆ ಒಂಚೂರು ತಿಳಿದುಕೊಂಡು ಬರೋಣ. ಲೈಂಗಿಕವಾಗಿ ಉದ್ರೇಕಗೊಂಡ ಪುರುಷರ ಜನನೇಂದ್ರಿಯ ಉಬ್ಬಿಕೊಳ್ಳುತ್ತೆ. ರಕ್ತ ಸಂಚಲನವು ಹೆಚ್ಚಾಗೋದ್ರಿಂದ ಜನನೇಂದ್ರಿಯದಲ್ಲಿ ಕೆಲವು ಬದಲಾವಣೆಗಳು ಆಗ್ತವೆ. ಜನನೇಂದ್ರಿಯದ ಮೇಲ್ಮೈ ಮೇಲೆ ಅದು ಸಾಮಾನ್ಯ ಸ್ಥಿತಿಯಲ್ಲಿದ್ದಾಗ ಕಾಣದಿರುವ ರಕ್ತನಾಳಗಳು ಉಬ್ಬಿಕೊಂಡು ಮೇಲ್ನೋಟಕ್ಕೆ ಗೋಚರಿಸ್ತವೆ. ಅದರ ಜೊತೆಗೆ ಆ ಭಾಗದ ಚರ್ಮದ ವಿನ್ಯಾಸ, ಚರ್ಮದ ಹಿಗ್ಗುವಿಕೆಯಿಂದಲೂ ಜನನೇಂದ್ರಿಯವು ಒಂದು ನಿರ್ದಿಷ್ಟ ಆಕಾರಕ್ಕೆ ಹಿಗ್ಗುತ್ತದೆ. ಜನನೇಂದ್ರಿಯ ಸಾಮಾನ್ಯ ಸ್ಥಿತಿಯಲ್ಲಿದ್ದಾಗ ಕಾಣದಿದ್ದಂತಹ ಮಚ್ಚೆ, ಗುರುತು ಇತ್ಯಾದಿಗಳು ಅದು ಹಿಗ್ಗಿದಾಗ ಸ್ಪಷ್ಟವಾಗಿ ಗೋಚರಿಸ್ತವೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಜನನೇಂದ್ರಿಯ ಉಬ್ಬುವಿಕೆಯಿಂದಾಗಿ ಅದರ ಆಕಾರದಲ್ಲಿನ ಬದಲಾವಣೆಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರ್ತವೆ. ಇದೊಂದು ರೀತಿ ಫಿಂಗರ್ ಪ್ರಿಂಟ್ ಇದ್ದ ಹಾಗೆ. ಹೇಗೆ ಫಿಂಗರ್ ಪ್ರಿಂಟ್ ಆಧಾರದಲ್ಲಿ ನಾವು ಅಪರಾಧಿಗಳನ್ನ ಗುರುತು ಹಚ್ತೇವೋ ಹಾಗೇನೆ ಲೈಂಗಿಕ ಆರೋಪಗಳಲ್ಲಿ ಸಿಕ್ಕ ವಿಡಿಯೋಗಳಿಂದ ಜನನೇಂದ್ರಿಯ ಮೇಲೆ ಆಗುವ ಬದಲಾವಣೆಗಳಿಂದಲೇ ಇದು ಇಂಥವರದ್ದೇ ಎಂದು ಪತ್ತೆ ಹಚ್ಚಲಾಗತ್ತೆ. ಇಂತಹ ಪ್ರಕರಣದಲ್ಲಿ ಆರೋಪಿ ಭಾಗಿಯಾಗಿದ್ದಾನೆಂದು ಹೇಳಲಾದ ವಿಡಿಯೋಗಳನ್ನ ಸಂಗ್ರಹಿಸಿ ಆ ಅಶ್ಲೀಲ ವಿಡಿಯೋಗಳಿಂದ ಆರೋಪಿಯ ಜನನೇಂದ್ರಿಯದ ಫೋಟೋ ಸ್ಟಿಲ್ಗಳನ್ನ ತೆಗೆದುಕೊಳ್ಳಲಾಗತ್ತೆ. ಆನಂತರ ಆ ಸ್ಕ್ರೀನ್ಶಾಟ್ಗಳನ್ನ ಹೈ ರೆಸಲ್ಯೂಷನ್ ಫೋಟೋಗಳನ್ನಾಗಿ ಪರಿವರ್ತಿಸಲಾಗತ್ತೆ. ಇದಾದ ಮೇಲೆ ಆರೋಪಿಯ ಜನನೇಂದ್ರಿಯ ಸೇರಿದಂತೆ ವಿಡಿಯೋದಲ್ಲಿ ಕಾಣಿಸುವ ಆತನದ್ದೆಂದು ಹೇಳಲಾದ ಶರೀರದ ಭಾಗಗಳ ಫೋಟೋಗಳನ್ನ, ಉದಾಹರಣೆಗೆ ಆತನ ಕೈಯು, ಸೊಂಟ, ಜನನೇಂದ್ರಿಯ ಅಕ್ಕಪಕ್ಕದ ಭಾಗಗಳನ್ನ ಇತ್ಯಾದಿಗಳನ್ನ ನಾನಾ ಆಂಗಲ್ಗಳಿಂದ ಪಡೆದುಕೊಳ್ಳಲಾಗತ್ತೆ. ಇದಕ್ಕೊಂದು ಸ್ಟ್ಯಾಂಡರ್ಡ್ ಮೆಡಿಕಲ್ ಪ್ರೊಸೀಜರ್ ಇದ್ದು ಅದರಂತೆಯೇ ಛಾಯಾಚಿತ್ರಗಳನ್ನ ತೆಗೆಯಲಾಗತ್ತೆ.
ವಿಡಿಯೋಗಳಿಂದ ಸ್ಕ್ರೀನ್ಶಾಟ್ಗಳನ್ನ ಹಾಗೇನೆ ಆರೋಪಿಯ ದೇಹದಿಂದ ಪಡೆದ ಫೋಟೋಗಳನ್ನ anatomical comparison of genetical features ತಂತ್ರಜ್ಞಾನಕ್ಕೆ ಅಳವಡಿಸಲಾಗತ್ತೆ. ಅದನ್ನ ಫೊರೆನ್ಸಿಕ್ ತಂಡದಿಂದ ನಿಯೋಜನೆಯಾಗಿರುವ ಚರ್ಮ ವೈದ್ಯರು, ಮೂತ್ರಶಾಸ್ತ್ರ ತಜ್ಞರು, ಫೊರೆನ್ಸಿಕ್ ಮೆಡಿಕಲ್ ಸ್ಪೆಷಲಿಸ್ಟ್ಗಳು ಅಧ್ಯಯನ ಮಾಡ್ತಾರೆ. ಅವೆರಡರ ಹೋಲಿಕೆಯಿಂದ ವಿಡಿಯೋದಲ್ಲಿರುವ ಜನನೇಂದ್ರಿಯವು ಆರೋಪಿಯ ಜನನೇಂದ್ರಿಯಕ್ಕೆ ಹೋಲುತ್ತದೆಯೇ ಎಂಬುದನ್ನು ಪತ್ತೆ ಹಚ್ಚಲಾಗತ್ತೆ. ಜನನೇಂದ್ರಿಯ ಸಂಚರಿಸುವಾಗ ಸುತ್ತಲಿನ ಸ್ನಾಯುಗಳಲ್ಲಿ ಆಗುವ ಬದಲಾವಣೆಗಳನ್ನು ಸಹ ಪರಿಗಣಿಸಲಾಗತ್ತೆ. ವಿಡಿಯೋದಲ್ಲಿ ಸ್ಕ್ರೀನ್ಶಾಟ್ಗಳಲ್ಲಿನ ಜನನೇಂದ್ರಿಯ ಹಾಗೂ ಇನ್ನಿತರ ಭಾಗಗಳ ಶಾರೀರಿಕ ವಿವರಣೆಗಳು ಆರೋಪಿಯ ಶರೀರದ ಭಾಗಗಳ ಫೋಟೋಗಳಲ್ಲಿ ಹೋಲಿಕೆಯಾದಲ್ಲಿ ವಿಡಿಯೋದಲ್ಲಿರೋದು ಅದೇ ಆರೋಪಿ ಅನ್ನೋದನ್ನ ಖಚಿತಪಡಿಸಿಕೊಳ್ಳಲಾಗತ್ತೆ. ಇಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ, ಇಂಥ ವಿಡಿಯೋಗಳಲ್ಲಿ ಆರೋಪಿಯ ಯಾವುದಾದ್ರೂ ಒಂದೇ ಒಂದು ಅಂಗ ಅಥವಾ ಅಂಗದ ಒಂದು ಭಾಗ ಗೋಚರಿಸಿದ್ರೂ ಅದು ಆರೋಪಿಯ ಪತ್ತೆಗೆ ಸಹಕಾರಿಯಾಗತ್ತೆ. ಅಸಲಿಗೆ ಇದು ಟರ್ಕಿ ಹಾಗೂ ಜಪಾನ್ನಲ್ಲಿ ಬಳಕೆಯಾಗುವ ತಂತ್ರಜ್ಞಾನ. ಮೂಲತಃ ಈ ತಂತ್ರಜ್ಞಾನ ಬಳಕೆಯಾಗೋದು ಚೈಲ್ಡ್ ಪೋರ್ನೋಗ್ರಫಿಯಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚೋ ಸಲುವಾಗಿ. ಕೆಲವೊಮ್ಮೆ ಪ್ರಜ್ವಲ್ ರೇವಣ್ಣರಂತಹ ಕೇಸ್ಗಳಲ್ಲಿಯೂ ಬಳಕೆಯಾಗುತ್ತದೆ. ಟರ್ಕಿಯಲ್ಲೇ ಇದು ಮೊದಲು ಬಳಕೆಯಾಗಿದ್ದು, ಅದೇ ತಂತ್ರಜ್ಞಾನವನ್ನ ಇಲ್ಲಿಗೆ ತರಿಸಿಕೊಂಡು ಪ್ರಜ್ವಲ್ ರೇವಣ್ಣ ಕೇಸನ್ನ ಅಧ್ಯಯನ ಮಾಡಲಾಗಿದೆ. ಹಾಗಾಗಿ ಭಾರತದಲ್ಲಿ ಈ ತಂತ್ರಜ್ಞಾನ ಬಳಕೆಯಾಗಿರೋದು ಇದೇ ಮೊದಲು. ಇಲ್ಲಿ ಮತ್ತೊಂದು ವಿಷಯವನ್ನ ಹೇಳಲೇಬೇಕು ಸ್ನೇಹಿತರೆ. ವಿಡಿಯೋದಲ್ಲಿರುವ ಆರೋಪಿಯನ್ನ ಗುರುತು ಹಿಡಿಯಲು ತಂತ್ರಜ್ಞಾನದ ಮೊರೆ ಹೋಗ್ತಾರೆ ನಿಜ. ಆದರೆ ಆರೋಪಿಯನ್ನ ಅಪರಾಧಿ ಎಂದು ಸಾಬೀತುಪಡಿಸಲು ಇದೊಂದೇ ಸಾಕಾಗಲ್ಲ. ಆಯಾ ಕೇಸ್ಗಳಿಗೆ ತಕ್ಕ ಹಾಗೆ ತನಿಖಾಧಿಕಾರಿಗಳು ಹಲವಾರು ರೀತಿಯಲ್ಲಿ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ತಾರೆ. ಪ್ರಜ್ವಲ್ ರೇವಣ್ಣನವರ ವಿಚಾರದಲ್ಲಿ ವಿಡಿಯೋದಲ್ಲಿ ಇರುವುದು ಅವರೇ ಎಂಬುದನ್ನ ಸಾಬೀತುಪಡಿಸಿದ್ದರ ಜೊತೆಗೆ ಹಲವಾರು ಸಾಂದರ್ಭಿಕ ಸಾಕ್ಷಿಗಳನ್ನ ಕಲೆ ಹಾಕಿತ್ತು ಎಸ್ಐಟಿ. ಅದರಲ್ಲಿ ಲೈಂಗಿಕ ಕಿರುಕುಳಕ್ಕೊಳಗಾದ ಮಹಿಳೆಯು ಎತ್ತಿಟ್ಟಿದ್ದ ಪೇಟಿಕೋಟ್ ಪರೀಕ್ಷೆಯಲ್ಲಿ ಕಂಡುಬಂದ ವೀರ್ಯಾಣುಗಳು ಪ್ರಜ್ವಲ್ ರೇವಣ್ಣನವರ ವೀರ್ಯಾಣುಗಳಿಗೆ ಹೋಲಿಕೆಯಾಗಿದ್ವು ಎಂಬುದು ಮತ್ತೊಂದು ಪ್ರಧಾನ ಸಾಕ್ಷ್ಯ. ಇಂಥ ಅನೇಕ ಸಾಕ್ಷ್ಯಗಳನ್ನ ಸೇರಿಸಿಯೇ ಪ್ರಜ್ವಲ್ ರೇವಣ್ಣರವರ ಆರೋಪ ಸಾಬೀತಾಗಿರೋದು. ವೀಕ್ಷಕರೇ, ಈ ಬಗ್ಗೆ ನಿಮಗೇನನ್ಸುತ್ತೆ? ಪ್ರಜ್ವಲ್ ರೇವಣ್ಣ ಪ್ರಕರಣದ ಕುರಿತು ನಿಮ್ಮ ಅನಿಸಿಕೆ ಏನು? ಹಾಗೇನೆ ಆತನ ಕುರಿತಾಗಿ ಕೋರ್ಟ್ ಕೊಟ್ಟಿರುವಂತಹ ತೀರ್ಪಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.